ಸುತ್ತೂರು ದೇವಸ್ಥಾನಕ್ಕೆ ಹೋಗುವ ಮಾರ್ಗದಲ್ಲಿ ಇಕ್ಕೆಲಗಳಲ್ಲಿ ವಿಧ ವಿಧವಾದ ಅಂಗಡಿಗಳನ್ನ ಇಟ್ಟಿದ್ದಾರೆ. ಇಲ್ಲಿ ಎಲ್ಲಾ ತರದ ಗೊಂಬೆಗಳು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮತ್ತು ಮಣ್ಣಿನ ಗೊಂಬೆಗಳನ್ನ ಇಟ್ಟಿರ್ತಕ್ಕಂಥದ್ದು, ಹ್ಯಾಪಿ ಮ್ಯಾನ್, ಹೂಜಿಗಳು, ಉದ್ದಗಳು, ಬಳೆಗಳು, ಹಿತ್ತಾಳಿ ಬಳೆಗಳು, ತಾಮ್ರದ ಬಳೆಗಳು, ಉಂಗುರಗಳು, ಎಲ್ಲಾ ರೀತಿಯ ಅಂಗಡಿಗಳನ್ನ ಇಟ್ಟಿರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ. SUTTURUJATRE ಬಂತಂದ್ರೆ ವ್ಯಾಪಾರಿಗಳಿಗೆ ತುಂಬಾ ಸುಗ್ಗಿಯಾಗುತ್ತೆ. ಶ್ರೀಕೃಷ್ಣ ಬೆಣ್ಣೆ ತಿಂತಾ ಇರ್ತಕ್ಕಂಥ ಒಂದು ಪುತ್ಥಳಿಯನ್ನ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮಾಡಿರೋದು ಮತ್ತು ಗೇಟ್ ವೀಲ್ ಇರ್ತಕ್ಕಂಥದ್ದು ಹಿಂಭಾಗದಲ್ಲಿ ವಿಧ ವಿಧವಾಗಿರ್ತಕ್ಕಂಥ ತಾಮ್ರದ ಉಂಗುರ, ಹಿತ್ತಾಳಿ ಬಳೆ ಎಲ್ಲ ಇಟ್ಟಿರ್ತಕ್ಕಂಥದ್ದು, ಕರಿಮಣಿಗಳನ್ನ ಇಟ್ಟಿರ್ತಕ್ಕಂಥದ್ದು, ಎಲ್ಲಾ ಕಡೆ ಈ ಒಂದು ಸಣ್ಣ ಸಣ್ಣ ಅಂಗಡಿಗಳನ್ನು ಇಟ್ಟಿದ್ದಾರೆ. SUTTURUJATRE ಬಂತಂದ್ರೆ ಈ ವ್ಯಾಪಾರಿಗಳಿಗೆ ತುಂಬಾ ಹಬ್ಬವಾಗುತ್ತೆ. ಅವರ ಏನೇನು ಉತ್ಪಾದನೆಗಳನ್ನ ಮಾಡಿದ್ದಾರೆ ಎಲ್ಲವನ್ನು ತಂದು ಇಲ್ಲಿ ಪ್ರದರ್ಶನಕ್ಕಿಟ್ಟು ಮಾರಾಟಕ್ಕೆ ವ್ಯಾಪಾರ ಮಾಡ್ತಾರೆ. ಕಬ್ಬಿನ ಜ್ಯೂಸು, ಕಲ್ಲಂಗಡಿಯ ಹಣ್ಣಿನ ಅಂಗಡಿ, ಅವರವರ ಏನೇನು ವೃತ್ತಿಯನ್ನು ಕೈಗೊಂಡಿದ್ದಾರೆ ಎಲ್ಲವನ್ನು ಕೂಡ ಇಲ್ಲಿ ವ್ಯಾಪಾರಕ್ಕೆ ಇಟ್ಟಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಹೂವಿನ ಮಾಲೆಗಳು, ಹೂವಿನ ಹಾರಗಳು, ಸೋಡಾಗಳು, ಲೈಮ್ ಸೋಡಾಗಳು, ಭತ್ತದ ಪುರಿ, ಚೌಚೌ, ಚುರುಮುರಿ, ಖಾರ ಪುರಿ, ಖಾರ ಬೂಂದಿ, ಬಳೆಗಳು, ಎಲ್ಲ ರೀತಿಯ ವಸ್ತುಗಳನ್ನ ಇಲ್ಲಿ ಮಾರಾಟಕ್ಕೆ ಇಟ್ಟಿರ್ತಕ್ಕಂಥದ್ದು. ಹಿತ್ತಾಳಿ ಸಾಮಗ್ರಿಗಳು, ದೀಪಾವಳಿ ಕಂಬಗಳು, ದೀಪಗಳು, ಬ್ಯಾಗ್ಗಳು ಇಲ್ಲಿ ಈ ಒಂದು ಜಾತ್ರೆ ಆರಂಭವಾದ ಇಂದ ದಿನ ದಿನಕ್ಕೆ ಜನಜಂಗುಳಿ ತುಂಬಾ ಹೆಚ್ಚಾಗುತ್ತೆ. ಹೆಚ್ಚಾಗಿ ಹಳ್ಳಿಗಳಿಂದ ಜನರು ಇಲ್ಲಿಗೆ ಬರ್ತಾರೆ. ಬಂದು ಇಲ್ಲಿ ತಮಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನ ಖರೀದಿ ಮಾಡ್ತಾರೆ. ತರ ತರಾವರಿಯ ವಸ್ತುಗಳನ್ನ ಇಲ್ಲಿ ಮಾರಾಟಕ್ಕೆ ಇಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಕಡಲೆ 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 ಉಪ್ಪು, ಉಪ್ಪು ಕಡಲೆ, ಹುರಿಗಡಲೆ, ಖಾರ ಕಡಲೆಕಾಯಿ ಬೀಜ ಎಲ್ಲವನ್ನು ಕೂಡ ಇಲ್ಲಿ ನೋಡಿ. ಈಳಿಗೆ ಮಣೆ ಎಲ್ಲವೂ ಕೂಡ, ತೂಕ ಕಾಯ್ತಿರೋ ಮಣೆ, ಸೋಡಾಗಳು, ಲೈಮ್ ಸೋಡಾಗಳು ಎಲ್ಲವೂ ಕೂಡ ಇಲ್ಲಿ ವ್ಯಾಪಾರಕ್ಕೆ ಇಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಅತ್ಯಂತ ವ್ಯಾಪಾರಿಗಳಿಗೆ ಅತ್ಯಂತ ಸೂಕ್ತವಾದ ಸಮಯ ಇದು. ಅವರು ಏನೇನು ವ್ಯಾಪಾರ ಪ್ರಾಡಕ್ಟ್ ಅನ್ನ ತಯಾರು ಮಾಡ್ತಾರೆ ಎಲ್ಲವೂ ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಗೇಮ್ಸ್ ಕೂಡ ಇದೆ. ಇಲ್ಲಿ ಬಾಲ್ಗಳು ಎಸೆಯುವಂಥದ್ದು ಮತ್ತೆ ಇಲ್ಲಿ ಒನಕೆಗಳು, ಹೊಸ ಒನಕೆಗಳು, ಮರದ ಸಾಮಾನುಗಳು, ಜರಡೆಗಳು, ತೇರು, ಪಾವು, ಚಟಾಕು, ಬಟ್ಟೆಗಳು. ಸುತ್ತೂರು ಜಾತ್ರೆಯಲ್ಲಿ ಇಂಥ ವ್ಯಾಪಾರ ಇಲ್ಲ ಅನ್ನೋಗಿಲ್ಲ. ಮನರಂಜನೆಗಳು, ಭಿಕ್ಷುಗಳು, ತ್ರೀ ಡಿ ಶೋಗಳು ಎಲ್ಲವೂ ಕೂಡ ಇಲ್ಲಿ ಅಚ್ಚುಕಟ್ಟಾಗಿ ಮಾಡಲಾಗಿರ್ತದೆ. ತಾವು ನೋಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಈ ಒಂದು ಪ್ರದರ್ಶನವನ್ನು ತಾವು ನೋಡ್ತಾ ಇದ್ದೀರಾ. ನೋಡಿ, ಬಟ್ಟೆ ಅಂಗಡಿಗಳಿದೆ ಇಲ್ಲಿ. ವಿಧ ವಿಧವಾದ ನೆಕ್ಲೆಸ್ಗಳು, ಸರಗಳನ್ನು ಕೂಡ ಇಲ್ಲಿ ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಹೆಚ್ಚಾಗಿ ಅಡಿಗೆ ಪರಿಕರಗಳು, ಜರಡೆಗಳು, ಒಂದ್ರಿಗಳು, ಶಾವಿಗೆ ಒರಳುಗಳು, ಪೇಟೆಗಳು, ಟೋಪಿಗಳು, ಇಂಥದ್ದಿಲ್ಲ ಅನ್ನೋಗಿಲ್ಲ. ಎಲ್ಲ ರೀತಿಯ ಪದಾರ್ಥಗಳನ್ನು ಇಲ್ಲಿ ವ್ಯಾಪಾರಕ್ಕೆ ಇಟ್ಟಿರ್ತಾರೆ. ಯಾರ್ಯಾರು ಏನೇನು ಪ್ರಾಡಕ್ಟ್ಗಳನ್ನು ತಯಾರು ಮಾಡ್ತಾರೆ ಎಲ್ಲವನ್ನು ಕೂಡ ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಇಲ್ಲಿ ಶಿವರಾತ್ರಿ ಶಿವಯೋಗಿಗಳ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಬಲಭಾಗದಲ್ಲಿ ಒಂದು ದೊಡ್ಡ ಬ್ಯಾನರ್ ಅನ್ನ ಹಾಕಿರ್ತಕ್ಕಂಥದ್ದು. ಶಿವ ಶಿವರಾತ್ರಿ ಭಗವತ್ಪಾದಕರ ಚಿತ್ರವನ್ನು ಹಾಕಿ ಮೇಲೆ ಒಂದು ಛತ್ರಿಯನ್ನು ಕೂಡ ಇಟ್ಟಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಇದು ಪ್ರವೇಶ ದ್ವಾರದ ಆರಂಭದಲ್ಲಿ ಮಾಡಿರ್ತಕ್ಕಂಥ ಒಂದು ಕಟೌಟ್ ಅನ್ನು ಮಾಡಿ ಇಲ್ಲಿ ನಿಲ್ಸಿರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ ಈಗ.
ನಮಸ್ಕಾರ, ನಾವು samskruthi Adithyalokesh YouTube channel ವತಿಯಿಂದ ಸುತ್ತೂರು ಕ್ಷೇತ್ರ ಶ್ರೀ ಕ್ಷೇತ್ರಕ್ಕೆ ಬಂದಿದ್ದೀವಿ. ವಿಶೇಷ ಏನು ಅಂತಂದ್ರೆ, ಸುತ್ತೂರು ವೀರಸಿಂಹಾಸನ ಅಂತ ನಾವೇನ್ ಕರಿತೀವಿ, ಆದಿ ಜಗದ್ಗುರು ಶ್ರೀ ಶಿವರಾತ್ರೇಶ್ವರ ಶಿವಯೋಗಿಗಳ ಒಂದು ಜಾತ್ರಾ ಮಹೋತ್ಸವಕ್ಕೆ ನಾವು ಇವತ್ತಿನ ದಿವಸ ಇಲ್ಲಿಗೆ ಬಂದಿದ್ದೀವಿ. ಇದು ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತಾರವರೆಗೂ ಒಟ್ಟು ಐದು ದಿವಸಗಳ ಕಾಲ ಇಲ್ಲಿ ಈ ಸುತ್ತೂರು ಜಾತ್ರಾ ಮಹೋತ್ಸವ ನಡೆಯುತ್ತೆ. ಈ ಸುತ್ತೂರು ಜಾತ್ರಾ ಮಹೋತ್ಸವದ ವಿಶೇಷತೆ ಏನು ಅಂತಂದ್ರೆ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಅನೇಕ ಮಂದಿ ವ್ಯಾಪಾರ ಮಾಡೋದಕ್ಕೆ ಇದೊಂದು ಸುಸಮಯ. ಇವರು ಧಾನ್ಯಗಳನ್ನ ವ್ಯಾಪಾರ ಮಾಡೋದ್ರ ಜೊತೆನಲ್ಲಿ, ಆಹಾರ ಪದಾರ್ಥಗಳನ್ನ ವ್ಯಾಪಾರ ಮಾಡೋದ್ರ ಜೊತೆನಲ್ಲಿ ಬಟ್ಟೆ ವ್ಯಾಪಾರಿಗಳಿರ್ಬೋದು, ಸಣ್ಣ ಸಣ್ಣ ವ್ಯಾಪಾರಿಗಳಿರ್ಬೋದು, ಅವ್ರಿಗೆಲ್ಲ ಒಂದು ಒಳ್ಳೆ ಉದ್ಯೋಗನೂ ಸಹ ಸಿಗುತ್ತೆ. ಈ ಜಾತ್ರೆ ಅಂತಕ್ಕಂಥದ್ದನ್ನ ನಾವು ಬಂದಾಗ ಏನಾಗುತ್ತೆ, ಇಲ್ಲಿ ನಮ್ಮಲ್ಲಿ ಒಗ್ಗಟ್ಟು ಅಂತಕ್ಕಂಥದ್ದು ಒಂದು ಬರುತ್ತೆ, ನಮ್ಮ ಸಂಸ್ಕೃತಿ ಅಂತಕ್ಕಂಥದ್ದು ಬರುತ್ತೆ. ಬಹಳ ಅನಾದಿ ಕಾಲದಿಂದಾನು ಈ ಸುತ್ತೂರು ಜಾತ್ರೆನ ಏನೋ ಒಂದು ನಡೆಸ್ಕೊಂಡು ಬಂದಿದ್ದಾರೆ. ಇದು ಹತ್ತು ಹಲವಾರು ಜನ ಸೇರ್ತಕ್ಕಂತ ಒಂದು ಸುಂದರವಾಗಿರ್ತಕ್ಕಂತ ಸಾಂಸ್ಕೃತಿಕವಾಗಿರ್ತಕ್ಕಂತ ಒಂದು ತಾಣ ಆಗಿದೆ ಅಂತ ನಾನು ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀವಿ. ಈ ಸುತ್ತೂರು ಶ್ರೀ ಕ್ಷೇತ್ರ ಅಂತಕ್ಕಂತ ಒಂದು ಜಾತ್ರಾ ಮಹೋತ್ಸವಕ್ಕೆ ಇವತ್ತಿನ ದಿವಸ ನಾವು ಪ್ರತಿಯೊಬ್ಬರು ಸಹ ಭೇಟಿ ಮಾಡೋಣ. ಇಲ್ಲಿ ನಡೀತಕ್ಕಂತ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆನೂ ಸಹ ನಾವು ತಿಳ್ಕೊಳ್ಳೋಣ. ಈಗ ನೀವು ಸುತ್ತೂರು ಸಂಸ್ಥಾನದ ಮಠದ ಶ್ರೀ ಕ್ಷೇತ್ರದ ಮಹಾದ್ವಾರವನ್ನ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನೆಲ್ ವತಿಯಿಂದ ನೋಡ್ತಾ ಇದ್ದೀರಾ. ಇವತ್ತಿನ ದಿವಸ ನಾನು ಯೋಗ ಪ್ರಕಾಶ್, ನನ್ನೊಂದಿಗೆ ಲಯನ್ ಸುರೇಶ್ ಹಾಗೂ ಆದಿತ್ಯ ಲೋಕೇಶ್ ಅವರು ಬಂದಿದ್ದೀವಿ. ನಾವೆಲ್ಲ ಹಿರಿಯ ನಾಗರಿಕರಾಗಿದ್ದು ಸಹ ಈ ಒಂದು ಕ್ಷೇತ್ರಕ್ಕೆ ಯಾತಕ್ಕೆ ಬಂದಿದ್ದೀವಿ ಅಂದ್ರೆ, ಮುಂದಿನ ಪೀಳಿಗೆಗಳಲ್ಲಿ ನಮ್ಮ ಸುತ್ತೂರು ಮಠ ಅಂತಕ್ಕಂಥದ್ದು ಹೇಗಿತ್ತು, ಇಲ್ಲಿ ಜಾತ್ರೆ ಮಹತ್ವ ಹೇಗಿತ್ತು, ನಮ್ಮ ಮೈಸೂರಿನ ಸಂಸ್ಕೃತಿ, ಕರ್ನಾಟಕದ ಸಂಸ್ಕೃತಿ, ಭಾರತ ದೇಶದ ಸಂಸ್ಕೃತಿಗಳು ಹೇಗಿತ್ತು ಅನ್ನೋದು ತಿಳಿಸ್ಕೊಳ್ಳೋದ್ರ ಸಲುವಾಗಿ ನಾವು ಬಂದಿದ್ದೀವಿ. ದಯಮಾಡಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.
ಸುತ್ತೂರು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮುಂಚೆ ಒಂದು ರೌಂಡ್ ಆಗಿರ್ತಕ್ಕಂಥ ಕಮಾನ್ ಆಗಿರತಕ್ಕಂಥ ಒಂದು ಗೋಪುರ ಕಾಣುತ್ತೆ. ಅದರಲ್ಲಿ ಸುತ್ತಲೂ ಕೂಡ ಆನೆಗಳ ಪುತ್ಥಳಿಯನ್ನ ನಿಲ್ಲಿಸಿರ್ತಕ್ಕಂಥದ್ದು, ಒಂದೊಂದು ಕಂಬಗಳಲ್ಲೂ ಕೂಡ ಆನೆಗಳು ನಿಲ್ಲಿಸಿದ್ದಾರೆ ಮತ್ತು ಕರಡಿ ಕುಣಿತದ ಒಂದು ಮಾದರಿಯನ್ನು ಕೂಡ ಹಾಕಿದ್ದಾರೆ. ಇಲ್ಲಿ ಸುತ್ತೂರು ಶ್ರೀಗಳ ಒಂದು ಕತ್ ಗದ್ದಿಗೆ ಗದ್ದಿಗೆಗೆ ಹೋಗತಕ್ಕಂಥ ಜಾಗದಲ್ಲಿ ಒಂದು ರೌಂಡಿಗೆ ಕಮಾನ್ ಆಕಾರದಲ್ಲಿ ಗೇಟ್ ಅನ್ನು ನಿರ್ಮಾಣ ಮಾಡಿದರೆ ಸುತ್ತಲೂ ಕಂಬಗಳನ್ನ ನಿಲ್ಲಿಸಿರ್ತಕ್ಕಂಥದ್ದು ಅಲ್ಲಿ ಒಂದು ನೋಡ್ಬೋದು.
ಇದು ಸುತ್ತೂರು ಜಾತ್ರೆಗೆ ಹೋಗ್ತಕ್ಕಂತಹ ಒಂದು ಮಹಾದ್ವಾರ. ಇಲ್ಲಿ ನೀವು ನೋಡ್ಬೋದು, ಅನೇಕ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂತಹ ಸುಂದರವಾಗಿರ್ತಕ್ಕಂತಹ ಗೊಂಬೆಗಳನ್ನ ನೀವಿಲ್ಲಿ ನೋಡ್ತಿದ್ದೀರಾ. ಮೈಸೂರು ಅಂತ ತಕ್ಷಣ ನಮ್ಗೆ ದಸರಾ ಅಂತಕ್ಕಂಥದ್ದು ಜ್ಞಾಪಕ ಬರುತ್ತೆ. ದಸರಾದಲ್ಲಿ ಇರ್ತಕ್ಕಂಥ ಸುಂದರವಾಗಿರ್ತಕ್ಕಂತಹ ಒಂದು ಆನೆಗಳ ಚಿತ್ರವನ್ನ ನೀವೆಲ್ಲ ನೋಡ್ತಿದ್ದೀರಾ. ಈಗ ನಾವಿನ್ನು ಈ ಸುತ್ತೂರು ಜಾತ್ರೆಗೆ ಏನ್ ಹೋಗ್ತಿದೀವಿ, ಇದರ ಹೊಲೆ ಹೊರವಲಯದಲ್ಲಿ ನಾವಿದ್ದೀವಿ. ಹೀಗೆ ಹೋಗ್ಬೇಕಾದ್ರೆ ಒಂದು ಮಹಾದ್ವಾರ ಸಿಗುತ್ತೆ. ಬಹಳ ಅಚ್ಚುಕಟ್ಟಾಗಿರ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಈ ಸುತ್ತೂರು ಮಠಾಧೀಶರು ಏನಿದ್ದಾರೆ ಅವರು ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಆಡಳಿತ ಮಂಡಳಿ ಪದಾಧಿಕಾರಿಗಳಿಗೆ, ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಗೆ ಹಾಗೂ ಈ ಜಾತ್ರಾ ಮಹೋತ್ಸವಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಆರಕ್ಷಕ ವಿಭಾಗಕ್ಕೆ, ಹೋಮ್ ಗಾರ್ಡ್ ವಿಭಾಗಕ್ಕೆ, ಪ್ರತಿಯೊಬ್ಬರಿಗೂ ಸಹ ನಾವು ಹೃದಯಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳನ್ನ ತಿಳಿಸ್ತೇವೆ. ನೋಡಿ, ಅತ್ಯಂತ ಸುಂದರವಾಗಿರ್ತಕ್ಕಂಥ, ಭವ್ಯವಾಗಿರ್ತಕ್ಕಂಥ ನಮ್ಮ ಮೈಸೂರಿನ ಸಂಸ್ಕೃತಿಯನ್ನ ತೋರಿಸ್ತಕ್ಕಂಥ ಒಂದು ಮಹಾದ್ವಾರದಲ್ಲಿ ನಾವು ಇವತ್ತಿನ ದಿವಸ ಇಲ್ಲಿ ಏನ್ ನೋಡ್ತಾ ಇದೀವಿ, ಒಂದು ಡೋಲನ್ನ ಬಾರಿಸ್ತಾ ಇರ್ತಕ್ಕಂಥ ಒಂದು ಗೊಂಬೆನ ನಾವಿಲ್ಲಿ ನೋಡ್ತಿದೀವಿ. ಹೀಗೆ ನಾವು ಈ ಈ ತರದ ಎಲ್ಲ ಒಂದು ವೈಭವೋಪೇತವಾಗಿರ್ತಕ್ಕಂಥ ಚಿತ್ರಗಳನ್ನ ನಾವೆಲ್ಲಿ ನೋಡೋದಕ್ಕೆ ಸಾಧ್ಯ ಅಂದ್ರೆ ದಸರಾ ಮೆರವಣಿಗೆಯಲ್ಲಿ ನೋಡ್ತೀವಿ. ನಮ್ಮ ಮೈಸೂರಿನ ಸಂಸ್ಕೃತಿ ಹೇಗಿದೆ, ನಮ್ಮ ಅರಣ್ಯದ ಸಂಪತ್ತು ಹೇಗಿದೆ, ಅರಣ್ಯವಾಸಿಗಳು ಹೇಗೆ ಜೀವನವನ್ನ ನಡೆಸಿದ್ರು ಅಂತಕ್ಕಂಥ ಒಂದು ಕಲಾ ಪೋಷಣೆಯನ್ನ ಅತ್ಯಂತ ಸುಂದರವಾಗಿ ಈ ಸುತ್ತೂರು ಸಂಸ್ಥಾನ ಅಂತಕ್ಕಂಥವ್ರು ಇದನ್ನ ಇವತ್ತಿನ ದಿವಸ ಈ ಹೆಬ್ಬಾಗಲ್ನಲ್ಲಿ ಇಟ್ಟಿದ್ದಾರೆ. ನಾವೆಲ್ಲ ಸಂತೋಷ ಪಡೋಣ, ಸಂಭ್ರಮಿಸೋಣ. ಬನ್ನಿ, ಸುತ್ತೂರು ಜಾತ್ರೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರನ್ನು ಸಹ ನಾವು ಮಾತಾಡ್ಸೋಣ. ಹರಿ ಓಂ. ನಿಮ್ಮವನೇ ಆದ ಯೋಗ ಪ್ರಕಾಶ್. ಸುತ್ತೂರು ಮಹಾಸಂಸ್ಥಾನಕ್ಕೆ ಹೋಗ್ತಕ್ಕಂತ ಒಂದು ಸ್ಥಳದಲ್ಲಿ ಏನಾಗಿದೆ ಅಂದ್ರೆ ಭವ್ಯವಾಗಿರ್ತಕ್ಕಂಥ ಒಂದು ರಾಜಮಾರ್ಗ ಇದೆ. ರಾಜಮಾರ್ಗದ ಜೊತೆನಲ್ಲಿ ನಾವಿಲ್ಲಿ ನೋಡ್ಬೋದು, ಇವತ್ತಿನ ದಿವಸ ಲಕ್ಷಾಂತರ ಜನ ಮಂದಿ ಭಕ್ತರು ಇಲ್ಲಿಗೆ ಬಂದಿದ್ದಾರೆ. ಸಂಕ್ರಾಂತಿ ಹಬ್ಬದ ಮಾರನೇ ದಿವಸ ಇವರೆಲ್ಲ ಸಂಭ್ರಮದಿಂದ ಈ ಸುತ್ತೂರು ಜಾತ್ರೆನ ವೀಕ್ಷಿಸೋಣ ಅಂತ ಬಂದಿದ್ದಾರೆ. ಅದು ನಾವು ಬೆಳಗಿನ ಹೊತ್ತೇನೆ ಬಂದಿದ್ದೀವಿ. ಯಾತಕ್ಕೆ ಅಂದ್ರೆ ಸಂಜೆ ಹೊತ್ತು ಈ ಸುತ್ತೂರು ಸಂಸ್ಥಾನ ಏನಿದೆ ಈ ಜಾತ್ರಾ ಮಹೋತ್ಸವ ಇದು ಇನ್ನೂ ಅದ್ದೂರಿ ಆಗಿರುತ್ತೆ, ಜನಜಂಗುಳಿ ಇನ್ನೂ ಜಾಸ್ತಿ ಆಗಿರುತ್ತೆ. ಹಾಗಾಗಿ ಈ ನಾವೇ ಇವತ್ತಿನ ದಿವಸ ಏನು SUTTURUJATRE ಒಂದು ವಿಡಿಯೋನ ಸೆರೆ ಹಿಡಿತೀವಿ, ಅದು ಬೆಳಗಿನ ಹೊತ್ತೇನೆ ಹಿಡಿತಿದೀವಿ. ಬನ್ನಿ ನೋಡೋಣ. ಇಲ್ಲೇನೋ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಿದೆ. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನರಿಗೆ, ಕಲೆಗಾರರಿಗೆ ಪ್ರೋತ್ಸಾಹ ಕೊಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಈ ಸುತ್ತೂರು ಕ್ಷೇತ್ರದಲ್ಲಿರ್ತಕ್ಕಂಥ ಶ್ರೀಗಳು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇದೆಲ್ಲ ನಮ್ಗೆ ತುಂಬಾನೇ ಸಂತೋಷ ಕೊಡುತ್ತೆ. ಬನ್ನಿ ನೋಡೋಣ.
ಹೇಳಿ ಸರ್. ಏನ್
ನಮಸ್ಕಾರ, ಯಾವ ಊರವ್ರು ನೀವು?
ನಾವು ನ್ಯಾಮತಿ ತಾಲೂಕು, ದಾವಣಗೆರೆ ಜಿಲ್ಲೆ, ಬೆಳಗುತ್ತಿ.
ದಾವಣಗೆರೆ ಜಿಲ್ಲೆ. ಹಾ, ಬಂದಿರ್ತಕ್ಕಂಥ ಉದ್ದೇಶ ಭಜನೆ ಮಾಡೋದಕ್ಕೆ ಬಂದಿದ್ದೀರಾ?
ಭಜನೆ ಮಾಡಕ್ ಸರ್.
ಎಷ್ಟ್ ಮಂದಿ ಬಂದಿದ್ದೀರಾ ನೀವೆಲ್ಲ?
ಏಳು ಮಂದಿ, ಏಳು ಎಂಟು.
ಏಳು ಮಂದಿ ಬಂದಿದ್ದೀರಾ? ಎಲ್ಲ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ. ಏಳು ಮಂದಿ ಬಂದಿದ್ದೀರಾ, ಬಹಳ ಸಂತೋಷ ಪಡೋ ವಿಷಯ.
ಧನ್ಯವಾದಗಳು, ಧನ್ಯವಾದಗಳು.
ನೀವೇನೇನ್ ಭಜನೆಯಲ್ಲಿ ಏನೇನ್ ದೇವ್ರ ನಾಮ ಹೇಳ್ತೀರಾ?
ಮುಂದಿನ ತಂಡ ಸರ್, ತಂಡದ ಸಂಖ್ಯೆ ಮುನ್ನೂರ ಇಪ್ಪತ್ತಾರು,
ಏನ್ರಿ? ತತ್ವ ಪದ, ಶರಣರ ವಚನಗಳು,
ಹಾ, ಶರಣರ ಭಜನೆಗಳು, ಬಸವಣ್ಣನ ಭಜನೆಗಳೆಲ್ಲ ಹೇಳ್ತೀರಾ?
ಮುನ್ನೂರ ಇಪ್ಪತ್ತಾರು, ಟೋಕನ್ ನಂಬರ್ ತ್ರೀ ಇಪ್ಪತ್ತು.
ಅಕ್ಕ
ಎಲ್ಲವೂ ಆಡ್ತೀವಿ.
ಶ್ರೀ
ಮಹಾದೇವಿ ಅವ್ರದ್ದು
ಹಾ
ಚನ್ನಬಸವೇಶ್ವರ ಭಜನಾ ಮಂಡಳಿ, ಯಮನೂರ, ನಗಲ್
ಭಜನೆಗಳನ್ನ ನೀವೆಲ್ಲ ಹೇಳ್ತೀರಾ, ಸಿದ್ದರಾಮೇಶ್ವರದೆಲ್ಲ ಹೇಳ್ತೀರಾ.
ಹಾ, ಕಡಕೋಳ ಮಹೇಶಪ್ಪಂದು
ಬಹಳ ಸಂತೋಷ.
ತಾಲೂಕು, ಧಾರವಾಡ ಜಿಲ್ಲೆ.
ವ್ಯವಸ್ಥೆ ಎಲ್ಲ ಹೇಗಿದೆ ಇಲ್ಲಿ?
ಬಹಳ ಚೆನ್ನಾಗಿದೆ.
ಬಹಳ ಬಹಳ ಚೆನ್ನಾಗಿದೆ.
ಎಲ್ಲ ಬಹಳ ವ್ಯವಸ್ಥಿತವಾಗಿದೆ, ಯಾವುದೇ ಭೇದ ಭಾವ ಇಲ್ಲ.
ಚೆನ್ನಾಗಿದೆ. ಯಾವುದೇ ಭೇದ ಭಾವ ಇಲ್ಲದೆ ಹೇಳ್ಕೊಡ್ತಾರೆ.
ಇಲ್ಲ ಇಲ್ಲ, ಬಹಳ ಚೆನ್ನಾಗಿ ಎಲ್ಲ ಭಕ್ತರು ಹ್ಮ್, ಸಂತೋಷದಿಂದ ಎಷ್ಟೇ ಜನ ಬಂದ್ರು ಪ್ರಸಾದ ಆಗ್ಲಿ ಸ್ಪರ್ಧೆ ಆಗ್ಲಿ ಭೇದ ಭಾವ ಇಲ್ಲದೆ ಚೆನ್ನಾಗಿ ನಡ್ಸ್ಕೊಂಡು.
ಎಲ್ಲರನ್ನೂ ಒಂದೇ ತರ ಕಾಣ್ತಾರೆ ಇಲ್ಲಿ. ಹೌದು. ನೀವು ಬಹಳ ವರ್ಷಗಳಿಂದ ಬರ್ತಾ ಇದ್ದೀರಾ?
ನಾವು ಒಂದು ಐದು ಆರು ವರ್ಷ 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 ಬಂದೇ ಬರ್ತೀವಿ.
ವರ್ಷ ವರ್ಷ ಬಂದೇ ಬರ್ತೀರಾ? ಬಹಳ ಸಂತೋಷ. ದೇವ್ರು ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ, ಖುಷಿಯಾಗಿರಿ. ನಿಮ್ಮ ಒಂದು ಕಲೆ ಏನಿದೆ ಅದು ಚೆನ್ನಾಗಿ ಬೆಳೀಲಿ ಅಂತ ಆಶಿಸ್ತೀವಿ.
ನಾವು ಈ ಕಲೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನಾವು ಈ ತರ ಶ್ರಮ ಪಟ್ಟು ಮಾಡ್ತಾ ಇದ್ದೀವಿ.
ಬಹಳ ಸಂತೋಷ, ಒಳ್ಳೇದಾಗ್ಲಿ. ಹರಿ ಓಂ.
ಇಲ್ಲಿ ಹಿರಿಯ ಭಜನೆ ತಂಡದ ಸದಸ್ಯರನ್ನ ಇಲ್ಲಿ ಮಾತಾಡ್ತಾ ಇದ್ದಾರೆ. ದಾವಣಗೆರೆ, ಗುಲ್ಬರ್ಗ, ಧಾರವಾಡ ಧಾರವಾಡ ಇತ್ಯಾದಿ ಕಡೆಗಳಿಂದ ಬಂದಿರತಕ್ಕಂತ ಹಲವಾರು ಜನ ಕಲಾವಿದರುಗಳನ್ನ ಇಲ್ಲಿ ಸಂದರ್ಶನ ಮಾಡ್ತಾ ಇದ್ದಾರೆ. ಇಲ್ಲಿ ಮೈಕ್ ಕೈ ಕೊಟ್ಟಿದ್ರಿಂದ ಇಲ್ಲಿ ಆ ಸಂದರ್ಶನ ಕೇಳಿಸಕ್ಕೆ ಆಗ್ತಾ ಇಲ್ಲ. ದಯಮಾಡಿ ಒಂದು ರೈತರ ಸಾಲ ಹೊತ್ಕೊಂಡಿರ್ತಕ್ಕಂಥವ್ರು ಮತ್ತು ಹಿರಿಯ ಆ ಕಲಾವಿದರುಗಳನ್ನು ತಮಗೆ ಇಲ್ಲಿ ಮಾತಾಡ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ನೋಡಿ, ಎಲ್ಲರೂ ಕೂಡ ಅವರವರ ಅಭಿಪ್ರಾಯಗಳನ್ನ, ಅವರವರ ಅನಿಸಿಕೆಗಳನ್ನ ಸುತ್ತೂರು ಜಾತ್ರೆಗಳ ಪರವಾಗಿ ಯಾವ ರೀತಿ ತಮ್ಮ ಕಲೆಗೆ ಪ್ರೋತ್ಸಾಹ ಕೊಟ್ಟರು ಎಂಬ ವಿಚಾರವಾಗಿ ಇಲ್ಲಿ ಇವರಾಗಿ ಇಳ್ತಾ ಇರತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದಾರೆ. ಈಗ ಮೈಕು ಆಫ್ ಆಗಿರೋದ್ರಿಂದ ಸಂದರ್ಶನ ಕೇಳ್ಸಕ್ಕೆ ಆಗ್ತಾ ಇಲ್ಲ. ದಯಮಾಡಿ ವೀಕ್ಷಕರು ಕ್ಷಮೆ ಮಾಡಬೇಕು. ಎಲ್ಲ ರೈತರುಗಳನ್ನ ಇಲ್ಲಿ ಅವರಿಗೆ ಪ್ರಶ್ನೆಗಳನ್ನ ಕೇಳಿ ಅವರನ್ನು ಉತ್ತರ ತೆಗೆದುಕೊಂಡು ಅವರು ಯಾವ ರೀತಿ ಯಾವ ರೀತಿ ಬಂದಿದ್ದಾರೆ, ಸುತ್ತೂರು ಜಾತ್ರೆಗೆ ಯಾವ ರೀತಿ ಆಹ್ವಾನ ಬಂತು, ಅವ್ರಿಗೆ ಯಾವ ರೀತಿ ಕಾರ್ಯಕ್ರಮಕ್ಕೆ ಆ ಆಯ್ಕೆ ಆಯ್ಕೆ ಮಾಡಲಾಗಿತ್ತು ಎಂಬುದರ ಬಗ್ಗೆ ವಿವರವಾಗಿ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಇಲ್ಲಿ ಸುತ್ತೂರು ಕ್ಷೇತ್ರದಲ್ಲಿ ಕಲೆಗಳಿಗೆ ಯಾವ ರೀತಿ ಪ್ರೋತ್ಸಾಹ ಕೊಡ್ತಾರೆ ಎಂಬುದರ ಬಗ್ಗೆ ಕೂಡ ಅವರು ವಿವರವಾಗಿ ವಿವರಣೆ ಕೊಡ್ತಾ ಇರತಕ್ಕಂಥದ್ದನ್ನ ತಾವೀಗ ಕೇಳ್ತಾ ಇದ್ದಾರೆ. ಈಗ ಅತ್ಯಂತ ಸುಂದರವಾಗಿರ್ತಕ್ಕಂಥ ಒಂದು ಈ ಒಂದು ವಿಡಿಯೋವನ್ನು ತಾವೀಗ ನೋಡ್ತಾ ಇದ್ದೀರಾ. ಸಂದರ್ಶನ ಕಾರ್ಯಕ್ರಮ ಮುಕ್ತವಾಯಿತು. ಈಗ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಪರವಾಗಿ.
ಇಲ್ಲಿ ಶುದ್ಧವಾದ ಕುಡಿಯುವ ನೀರನ್ನು ಕೂಡ ಇಟ್ಟಿರ್ತಕ್ಕಂಥದ್ದನ್ನು ತಾವು ನೋಡ್ತಾ ಇದ್ದೀರಾ. ಭಕ್ತಾದಿಗಳು ಬಾಯಾರಿದ್ರೆ ಇಲ್ಲಿ ಬಂದು ಕುಡಿಯುವ ನೀರನ್ನ ಆ, ಸ್ವೀಕಾರ ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ಅದಕ್ಕಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ಸಿಬ್ಬಂದಿಯನ್ನು ಇಲ್ಲಿ ನೇಮಕ ಮಾಡಿರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರಾ. ಈಗ ನೋಡಿ, ಎಲ್ಲರೂ ಕೂಡ ಬಂದು ಆ ಕುಡಿಯುವ ನೀರನ್ನ ಸೇವನೆ ಮಾಡ್ತಾ ಇರ್ತಕ್ಕಂಥ ದೃಶ್ಯ ನೋಡ್ತಾ ಇದ್ರೆ. ಈಗ ಇಲ್ಲಿ ಶಿವರಾತ್ರೀಶ್ವರ ಭಗವತ್ಪಾದರ ಒಂದು ರಥವನ್ನ ಮಾಡಿದ್ದಾರೆ. ಇಲ್ಲಿ ಸುತ್ತಲೂ ಕೂಡ ಗೋಲ್ಡನ್ ಟೈಪಿನ ಗೋಲ್ಡನ್ ಮಂಟಪವನ್ನು ಮಾಡಿ ಒಂದು ರಥವನ್ನ ಸಿದ್ಧಪಡಿಸಿದ್ದಾರೆ. ಒಂದು ವ್ಯಾನ್ ಮೇಲೆ ಈ ರಥವನ್ನ ಟ್ಯಾಬ್ಲೂ ತರ ಮಾಡಿದ್ದಾರೆ. ದ- ಮೈಸೂರು ದಸರಾದಲ್ಲಿ ಟ್ಯಾಬ್ಲೂಗಳು ಹೆಂಗ್ ಹೋಗ್ತವೆ ಅದೇ ರೀತಿಯಲ್ಲಿ ಇಲ್ಲಿ ಶಿವರಾತ್ರೀಶ್ವರ ಭಗವತ್ಪಾದರ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಒಂದು ಭಾವಚಿತ್ರಗಳಿರ್ತಕ್ಕಂಥದ್ದನ್ನ ತಾ ಇಲ್ಲಿ ತಾವು ನೋಡ್ತಾ ಇದ್ದೀರಾ. ಮುಂಭಾಗದಲ್ಲಿ ಶಿವರಾತ್ರೀಶ್ವರ ಭಗವತ್ಪಾದರ ಒಂದು ಪುತ್ಥಳಿಯನ್ನ ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ರೆ ಬಹಳ ತುಂಬಾ ಕುಸುರಿ ಕೆಲಸಗಳನ್ನ ಮಾಡತಕ್ಕಂತ ರಥ ಇದಾಗಿದೆ ಇದು. ರಥದಲ್ಲಿ ಶಿವರಾತ್ರೀಶ್ವರ ಭಗವತ್ಪಾದರು ಕೈಲಿ ಲಿಂಗವನ್ನು ಹಿಡ್ಕೊಂಡು ಧ್ಯಾನಾಸಕ್ತರಾಗಿರ್ತಕ್ಕಂಥ ಒಂದು ಪುತ್ಥಳಿ ಸ್ಥಾಪನೆ ಮಾಡಿದ್ರೆ ವಿಶೇಷವಾಗಿರ್ತಕ್ಕಂಥ ಹೂವಿನ ಅಲಂಕಾರ ಮಾಡಿದ್ದಾರೆ ಇಲ್ಲಿ. ಈಗ ತಾವು ನೋಡ್ತಾ ಇರ್ತಕ್ಕಂಥದ್ದು ಸುತ್ತೂರು ಭಗವತ್ಪಾದರ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಕ್ಕಂಥ ಹಾದಿ ಇದು. ಮಹಾದ್ವಾರ ಇದೆ, ಬಲಗಡೆ ತೇರನ್ನ ನಿಲ್ಸಿದ್ದಾರೆ ಇಲ್ಲಿ. ನಂದಿ ಪುತ್ಥಳಿಯ ಕೆಳಭಾಗದಿಂದ ಹೋದರೆ ನಾವು ಶಿವರಾತ್ರೀಶ್ವರ ಭಗವತ್ಪಾದರ ದೇವಸ್ಥಾನಕ್ಕೆ ಈಗ ಹೋಗ್ತೀವಿ. ಈಗ ಅಲ್ಲಿ ಶಿವರಾತ್ರೀಶ್ವರ ಭಗವತ್ಪಾದರ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೇ ಸುತ್ತೂರಿನ ಪ್ರಮುಖವಾಗಿರತಕ್ಕಂಥ ಆಕರ್ಷಣೆಯಾಗಿದೆ ಇದು. ಆದಿ ಗುರುವಾಗಿರ್ತಕ್ಕಂಥ ಶಿವರಾತ್ರಿ ಭಗವತ್ಪಾದರ ಒಂದು ಪುತ್ಥಳಿಯಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಅಸಂಖ್ಯಾತ ಜನರು ಇಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ಧೂಪ ಹಾಕೋದಕ್ಕೋಸ್ಕರವಾಗಿ ಹಲವಾರು ಜನರು ಇಲ್ಲಿ ಕೂಡ್ತಿದ್ದಾರೆ. ಇಲ್ಲಿ ಕೆಂಡವನ್ನು ಇಟ್ಕೊಂಡು ಅಗ್ಗಿಷ್ಟಿಕೆಯಲ್ಲಿ ಧೂಪವನ್ನು ಹಾಕೋದಕ್ಕೋಸ್ಕರವಾಗಿ ಜನಗಳನ್ನ ಕರೀತಾ ಇದ್ದಾರೆ. ಇಲ್ಲಿ ಐವತ್ತು ಪೈಸೆ ಇಲ್ಲಿ ಐದು ರೂಪಾಯಿ ಕೊಟ್ಬಿಟ್ಟು ಧೂಪವನ್ನು ಹಾಕಿ ದೇವರ ಹೆಸರನ್ನು ಹೇಳ್ಕೊಂಡು ದೀಪವನ್ನು ಹಾಕ್ಬೇಕು. ಈಗ ತಾವು ನೋಡ್ತಾ ಇರ್ತಕ್ಕಂಥ ದೃಶ್ಯ, ಎಲ್ಲರೂ ಕೂಡ ಊಟವನ್ನು ಮಾಡ್ತಾ ಇರ್ತಕ್ಕಂಥ ದೃಶ್ಯ ತಾವು ನೋಡ್ತಾ ಇದ್ದೀರಾ. ಈಗ ಈಗ ಊಟದ ಸಮಯ ಆಗಿದೆ, ಸುಮಾರು ಒಂದು ಒಂದು ಗಂಟೆ ಒಂದೂವರೆ ಗಂಟೆ ಆಗಿದೆ. ಈಗ ಇಲ್ಲಿ ನಾವು ಕೂಡ ಇಲ್ಲಿ ಬಂದು ಪ್ರಸಾದವನ್ನು ಸೇವಿಸಿ ಮುಂದಿನ ಕಾರ್ಯಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಊಟವನ್ನು ಮಾಡೋಕ್ಕೋಸ್ಕರವಾಗಿ ಬರ್ತಾ ಇದ್ವಿ. ಈಗ ಈಗಾಗಲೇ ಹಲವಾರು ಜನ ಭಕ್ತಾದಿಗಳು ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡೋದಕ್ಕೋಸ್ಕರವಾಗಿ ಇಲ್ಲಿ ಕ್ಯೂನಲ್ಲಿ ನಿಂತಿದ್ದಾರೆ. ಇಲ್ಲಿ ಇಲ್ಲಿ ಸಿಹಿ ಬೂಂದಿ, ಪಾಯಸ, ಅನ್ನ, ಸಾಂಬಾರ್, ತಿಳಿ ಸಾಂಬಾರ್, ಮೊಸರು, ಮಜ್ಜಿಗೆ, ಉಪ್ಪಿನಕಾಯಿ ಎಲ್ಲವನ್ನೂ ಕೂಡ ಇಲ್ಲಿ ಕೊಡ್ಲಾಗ್ತಾ ಇದೆ. ಈಗ ಯಾರಿಗೆ ಏನೇನು ಬೇಕೋ ಎಲ್ಲವನ್ನು ಕೂಡ ಹಾಕಿಸಿಕೊಂಡು ಊಟ ಮಾಡಬಹುದು. ಹೊಟ್ಟೆ ತುಂಬಾ ಊಟ ಮಾಡೋದಕ್ಕೆ ಇಲ್ಲಿ ಅವಕಾಶ ಇದೆ. ಅದಕ್ಕೋಸ್ಕರ ಆದ ಕಾರಣದಿಂದ ಎಲ್ಲರೂ ಕೂಡ ಪುಷ್ಕಳವಾಗಿ ಭೋಜನವನ್ನ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಭೋಜನ ಮಾ-, ಭೋಜನ ಮಾಡಿದವರು ತಟ್ಟೆಯನ್ನ ತೊಳೆದ್ಬಿಟ್ಟು ಇಟ್ಟುಬಿಟ್ಟು ಹೋಗ್ಬೇಕು ಅಲ್ಲ ಒಂದು ಪದ್ಧತಿಯನ್ನು ಮಾಡಿದ್ದಾರೆ ಇಲ್ಲಿ. ಇಲ್ಲಿ ತಟ್ಟೆ ಬೆಳಗೋದಕ್ಕೆ ಒಂದು ಪೌಡರ್ ಕೂಡ ಇಟ್ಟಿದ್ದಾರೆ ಅಲ್ಲಿ. ಆ ಪೌಡರ್ ತೆಗೆದುಕೊಂಡು ನೀಟಾಗಿ ತಟ್ಟೆಯನ್ನ ತಟ್ಟೆ ಹೊಸತರಂತೆ ಚೆನ್ನಾಗಿ ತೊಳೆದು ಇಟ್ಬಿಟ್ಟು ಹೋಗ್ಬೇಕು, ಭಕ್ತಿಯಿಂದ ಹೋಗ್ಬೇಕು. ಯಾಕಂದ್ರೆ ನಾವು ಅನ್ನ ಪ್ರಸಾದವನ್ನ ಅನ್ನ ಬ್ರಹ್ಮ ಅಂತ ಊಟ ಮಾಡ್ತೀವಿ. ಅದಕ್ಕೆ ಕೃತಜ್ಞತೆಯಾಗಿ ನಾವು ತಿಂದಿರ್ತಕ್ಕಂಥ ತಟ್ಟೆಯನ್ನ ತೊಳೆದ್ಬಿಟ್ಟು ಇಟ್ಬಿಟ್ಟು ಹೋದ್ರೆ ತುಂಬಾ ಒಳ್ಳೇದಾಗತ್ತೆ. ಆದ ಕಾರಣದಿಂದ ಎಲ್ಲರೂ ಕೂಡ ತಟ್ಟೆಯನ್ನ ತೊಳಿತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಇಲ್ಲಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ವ್ಯವಸ್ಥೆ ಮಾಡಿದಾರಲ್ಲಿ. ಆದ ಕಾರಣದಿಂದ ಗಂಡಿಗೆ ಬೇರೆ ಒಂದು ಗುಡಾರವನ್ನು ಹಾಕಿದ್ದಾರೆ, ಹೆಂಗಸರಿಗೆ ಬೇರೆ ಗುಡಾರವನ್ನು ಹಾಕಿದ್ದಾರೆ. ಅಲ್ಲಿ ಯಾವುದೇ ಸಂಕೋಚ ಇಲ್ಲದೆ ಶ್ರದ್ಧೆಯಿಂದ ಭಕ್ತಿಯಿಂದ ಊಟವನ್ನು ಮಾಡಬೇಕು ಅಂತ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಇದಕ್ಕಾಗಿ ವಿಶೇಷವಾಗಿರ್ತಕ್ಕಂಥ ಎರಡು ದೊಡ್ಡ ಗುಡಾರಗಳನ್ನ ನಿರ್ಮಾಣ ಮಾಡತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದಾರೆ. ಎಲ್ಲರೂ ಕೂಡ ಸಂತೃಪ್ತಿಯಿಂದ ಊಟ ಮಾಡಿಕೊಂಡು ಹೋಗ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ
Samskruthi Aditya Lokesh YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಾವು ಆದಿತ್ಯ ಲೋಕೇಶ್ ಮತ್ತು ಲಯನ್ ಸುರೇಶ್ ಅವರು ಈ ಒಂದು ಮಹತ್ ಕಾರ್ಯಕ್ಕೆ ನಮ್ಮ samskruthi Aditya Lokesh YouTube channel ವರ್ಗದವರಿಗೆ ಇದೆಲ್ಲದನ್ನು ತೋರಿಸ್ಬೇಕು ಅಂತಕ್ಕಂಥ ಸದುದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಪ್ರಸಾದ ನೀಡಕ್ಕೆ ಬಂದಿದ್ದೀವಿ. ಎಲ್ಲರಿಗೂ ಶುಭವಾಗಲಿ. ಹರಿ ಓಂ. ಸಂಕ್ರಾಂತಿಯ ಶುಭಾಶಯಗಳು. ನಿಮ್ಮವನೇ ಆದ ಯೋಗ ಪ್ರಕಾಶ್.
ನಾವು ಸಂತೃಪ್ತಿಯಿಂದ ಊಟ ಮಾಡಿಕೊಂಡು ದೇವಸ್ಥಾನದ ಬಳಿ ಬಂದಾಗ ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಅಲಂಕೃತವಾಗಿರ್ತಕ್ಕಂಥ ಬಾವುಟಗಳಿರ್ತಕ್ಕಂಥ ಒಂದು ಗುಡಾರವನ್ನು ನೋಡಿದ್ವಿ. ಈಗ ಇದು ತೇರು, ತೇರನ್ನ ಓಡಿಸ್ತಾರೆ. ಅದಕ್ಕೋಸ್ಕರ ತೇರನ್ನ ನಿರ್ಮಾಣ ಮಾಡಿರ್ತಕ್ಕಂಥ ದೃಶ್ಯವನ್ನ ಈಗ ತಾವು ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಕುಚುರಿ ಕೆಲಸದಿಂದ ಮಾಡಿರ್ತಕ್ಕಂಥ ಈ ತೇರನ್ನ ಬಹಳ ಸುಂದರವಾಗಿ ನಿರ್ಮಿಸಿದ್ದಾರೆ. ನಂದಿಯ ತಲೆ ಬುರುಡೆ ಇರತಕ್ಕಂತ, ಐದು ನಂದಿಯ ತಲೆ ಬುರುಡೆ ಇರತಕ್ಕಂತ, ಸುತ್ತಲೂ ಇರತಕ್ಕಂತ ತುಂಬಾ ಕುಸುರಿ ಕೆಲಸ ಮಾಡಿರ್ತಕ್ಕಂತ ಈ ಒಂದು ರಥವನ್ನ ಸಿದ್ಧಪಡಿಸಿದ್ದಾರೆ. ರಥೋತ್ಸವ ದಿನ ಇಲ್ಲಿ ರಥವನ್ನ ಹೊರಡಿಸಲಾಗುತ್ತೆ. ಅದಕ್ಕೋಸ್ಕರ ಎಲ್ಲ ಸಿದ್ಧ ಮಾಡಿರ್ತಕ್ಕಂಥದ್ದನ್ನ ದೃಶ್ಯವನ್ನ ಈಗ ತಾವು ನೋಡ್ತಾ ಇದ್ದೀರಾ. ಈಗ ಇಲ್ಲಿ ಯೋಗ ಪ್ರಕಾಶ್ ಅವರು ರಥದ ಮುಂದೆ ನಿಂತ್ಕೊಂಡು ಪೋಸ್ ಕೊಡ್ತಾ ಇರತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಾ. ಈಗ ನಂದಿಯ ಮಹಾದ್ವಾರ ಇದೆ ಇಲ್ಲಿ. ಶಿವರಾತ್ರೀಶ್ವರ ಭಗವತ್ಪಾದರ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಂದಿ ಮಹಾದ್ವಾರದ ಮುಖಾಂತರವಾಗಿ ಹೊರಗಡೆ ಹೋಗ್ಬೇಕು. ಎಡಭಾಗದಲ್ಲಿ ಬೃಹತ್ ಇರತಕ್ಕಂಥ ಪೆಂಡಾಲನ್ನು ಹಾಕಿದ್ದಾರೆ. ಅಲ್ಲಿ ಸಂಗೀತ ಕಾರ್ಯಕ್ರಮಗಳು, ಹಾಡುಗಾರಿಕೆಗಳು ಎಲ್ಲ ಕೂಡ ಇಲ್ಲಿ ನಡೆಯುತ್ತೆ, ನಡೀತಾ ಇದೆ. ಈಗ ನೋಡಿ, ಹದಿನೈದು ಇಪ್ಪತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ಶಿವರಾತ್ರೀಶ್ವರ ಜಾತ್ರಾ ಮಹೋತ್ಸವ ಎಂಬುದಾಗಿ ದೊಡ್ಡದಾಗಿ ಬ್ಯಾನರ್ ಹಾಕಿದ್ದಾರೆ. ಇಲ್ಲಿ ಬರುತ್ತಾ ಇರತಕ್ಕಂಥ ಪೆಂಡಾಲ್ ಹಾಕಿದ್ದಾರೆ. ಇಲ್ಲಿ ಆ ಪೆಂಡಾಲ್ ಅಂತ ದಾಟ್ಕೊಂಡು ಮುಂದೆ ಬಂದ್ರೆ ನಮ್ಗೆ ಅಲ್ಲಿ ದೇವಸ್ಥಾನದ ಮಹಾ ಗೋಪುರ ನಮ್ಗೆ ಕಣ್ಣಿಗೆ ಕಾಣುತ್ತೆ. ಮೇಲೆ ಚಿಕ್ಕ ಗುಡಿಯಲ್ಲಿ ಶಿವರಾತ್ರೀಶ್ವರ ಭಗವತ್ಪಾದರ ಒಂದು ಪುತ್ಥಳಿ ಕೂಡ ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದಾರೆ. ಬಹಳ ಹೂವಿನಿಂದ ಸುಂದರವಾಗಿ ಅಲಂಕಾರ ಮಾಡಿದರೆ, ಬಾಳೆಕಂದಿಗಳನ್ನ ಕಟ್ಟಿರ್ತಕ್ಕಂಥದ್ದು ಮತ್ತು ಧ್ವಜವನ್ನು ಕೂಡ ಇಲ್ಲಿ ಹಾರಿಸಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ತುಂಬಾ ಬಿಗಿ ಬಂದೋಬಸ್ತಿನಲ್ಲಿ ಭಕ್ತಾದಿಗಳಿಗೆ ಇಲ್ಲಿ ದೇವರ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಇದು ದೇವಸ್ಥಾನದ ಒಳಭಾಗಕ್ಕೆ ನಾನು ಹೋಗ್ತಾ ಇದ್ವಿ. ಅಲ್ಲಿ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಆಡಳಿತಾಧಿಕಾರಿಗಳಿಗೆ ಭೇಟಿ ಮಾಡಿ ಅವರಲ್ಲಿ ವಿಡಿಯೋ ಮಾಡೋದಕ್ಕೆ ಒಂದು ಪರ್ಮಿಷನ್ ತೆಗೆದುಕೊಂಡು ಈಗ ಒಳಗಡೆ ಹೋಗ್ತಾ ಇದ್ವಿ. ಈಗ ಹೋದ ವರ್ಷ ಬಂದಾಗ ಎಲ್ಲ ಓಪನ್ ಸ್ಪೇಸ್ ಇತ್ತು, ಮೇಲೆಲ್ಲ ರೂಫ್ ಎಲ್ಲ ಹಾಕಿದ್ದಾರೆ ಸರಿ. ಈಗ ತುಂಬಾ ಇಂಪ್ರೂವ್ಮೆಂಟ್ ಎಲ್ಲ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಕೆಳಗಡೆ ತುಂಬಾ ಭಕ್ತಾದಿಗಳು ಕ್ಯೂನಲ್ಲಿ ಹೋಗ್ತಾ ಇರ್ತಕ್ಕಂಥ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಮುಂಭಾಗದಿಂದ ಬಂದ್ರೆ ಇಲ್ಲಿ ಒಂದು ರೌಂಡ್ ಸುತ್ತು ಕ್ಯೂ ಇದೆ. ಇಲ್ಲಿ ಆ ಕ್ಯೂನ ಬಳಸ್ಕೊಂಡು ಬರ್ಬೇಕು ದೇವರ ದರ್ಶನಕ್ಕೋಸ್ಕರವಾಗಿ. ಅದಕ್ಕೋಸ್ಕರವಾಗಿ ತುಂಬಾ ಜನ ದೇವರ ದರ್ಶನಕ್ಕೋಸ್ಕರವಾಗಿ ಇಲ್ಲಿ ಕಾಯ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಸುತ್ತಲೂ ಕೂಡ ಹೊಸದಾಗಿ ಕಾಂಕ್ರೀಟ್ ರೂಫ್ ಅನ್ನ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಹೋದ ವರ್ಷ ಬಂದಾಗ ಕಾಂಕ್ರೀಟ್ ರೂಫ್ ಇರ್ಲಿಲ್ಲ, ಈ ವರ್ಷ ಕಾಂಕ್ರೀಟ್ ರೂಫ್ ಅನ್ನ ಮಾಡಿದ್ದಾರೆ. ಈಗ ಇಲ್ಲಿ ನಂದಿ ಮತ್ತು ಲಿಂಗದ ಒಂದು ಹೂವಿನ ಅಲಂಕಾರ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಇಲ್ಲೊಂದು ಚಿಕ್ಕದಾದ ರಥ ಇದೆ, ಅಲ್ಲಿ ಕೂಡ ಶಿವರಾತ್ರೀಶ್ವರ ಭಗವತ್ಪಾದರ ಒಂದು ಪುತ್ಥಳಿಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಈಗ ನೋಡಿ, ಕ್ಯೂನಲ್ಲಿ ನಿಂತಿದ್ದೀವಿ. ಈಗ ಕ್ಯೂನಲ್ಲಿ ಬಂತು ಮುಗಿದು ಈಗ ಮತ್ತೆ ಗರ್ಭಗುಡಿಯ ಒಳಗಡೆಗೆ, ದೇವಸ್ಥಾನದ ಒಳಾಂಗಣಕ್ಕೆ ಈಗ ಪ್ರವೇಶ ಮಾಡ್ತಾ ಇದ್ದೀವಿ. ಈಗ ಇಲ್ಲಿ ನೋಡಿ, ಎಲ್ಲರೂ ಕೂಡ ಭಯಭಕ್ತಿಗಳಿಂದ ಗರ್ಭಗುಡಿಯ ಒಳಾಂಗಣಕ್ಕೆ ಹೋಗ್ತಾ ಇದ್ವಿ. ಈಗ ಅಲ್ಲೂ ಕೂಡ ಕ್ಯೂ ಇದೆ. ಇಲ್ಲಿ ಸೀಲಿಂಗ್ ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಕುಸುರಿ ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ರ. ಶಿವರಾತ್ರೀಶ್ವರ ಭಗವತ್ಪಾದರ ಒಂದು ಗದ್ದಿಗೆ ಇದೆ. ಆ ಗದ್ದಿಗೆ ಹೋಗ್ಬೇಕಾದ್ರೆ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಾಂಗಣವನ್ನು ಮಾಡಿದ್ದಾರೆ. ಅಲ್ಲಿ ಒಂದು ಗರುಡ ಕಂಬ ಕೂಡ ಇದೆ. ಇಲ್ಲಿ ಹಲವಾರು ದೇವರ ಒಂದು ವಿಗ್ರಹಗಳನ್ನ ಇಲ್ಲಿ ಇಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ರ. ಎಲ್ಲ ಚಿಕ್ಕ ಚಿಕ್ಕ ಗುಡಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಹೂವಿನ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ನೋಡಿ, ಎಲ್ಲ ಕೂಡ ಶ್ರೀಲಿಂಗ ಲಿಂಗ ಇರ್ತಕ್ಕಂಥದ್ದು, ಈಶ್ವರ ಪಾರ್ವತಿ ಇರ್ತಕ್ಕಂಥದ್ದು, ಹಲವಾರು ರೀತಿಯ ಸ್ವಾಮೀಜಿಗಳ ಒಂದು ಪುತ್ಥಳಿ ಇರ್ತಕ್ಕಂಥದ್ದು ಎಲ್ಲವೂ ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಇಲ್ಲಿ ಗರ್ಭಗುಡಿಯ ಮಧ್ಯಭಾಗದಲ್ಲಿ ಇದೆ. ಇಲ್ಲಿ ಅಲ್ಲಿಂದ ಶಿವರಾತ್ರೀಶ್ವರ ಭಗವತ್ಪಾದರ ಮೂರ್ತಿಯನ್ನ ಇಲ್ಲಿ ಇಟ್ಟಿದ್ದಾರೆ. ಸುತ್ತಲೂ ಕೂಡ ಗೋಡೆಗಳಿಗೆಲ್ಲನೂ ಬೆಳ್ಳಿಯ ಬೆಳ್ಳಿಯ ತಗಡನ್ನ ಹಾಕಿರ್ತಕ್ಕಂಥದ್ದನ್ನು ತಾವು ನೋಡ್ಬೋದಾಗಿದೆ. ನೋಡಿ, ಈಗ ಗರ್ಭಗುಡಿಯ ಮುಂಭಾಗದಲ್ಲಿ ಹೂವಿನ ವಿಶೇಷ ಅಲಂಕಾರ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ನೋಡಿ, ಗರ್ಭಗುಡಿಯ ಒಳಗಡೆ ಎಲ್ಲ ಬೆಳ್ಳಿಯ ತಗಡಿನ ಒಂದು ಅಲಂಕಾರ ಮಾಡಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಅಲ್ಲಿ ಶಿವರಾತ್ರೀಶ್ವರ ಭಗವತ್ಪಾದರ ಒಂದು ಮೂಲ ದೇವರ ಚಿತ್ರವನ್ನು ಇಲ್ಲಿ ಇಟ್ಟಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಎಲ್ಲರೂ ಕೂಡ ಭಯಭಕ್ತಿಗಳ ನಮಸ್ಕಾರ ಮಾಡ್ತಾ ಇದ್ದಾರೆ. ನೋಡಿ, ಶಿವರಾತ್ರೀಶ್ವರ ಭಗವತ್ಪಾದರ ಒಂದು ಮೂರ್ತಿ ಅಂತ ತಾವು ನೋಡಿದ್ರಿ. ಈಗ ಮಹಾಮಂಗಳಾರತಿಯನ್ನು ಮಾಡಿ ಎಲ್ಲರೂ ಕೂಡ ಮಂಗಳ ಮಹಾಮಂಗಳಾರತಿಯನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಇಲ್ಲಿ ಪಕ್ ಚಿಕ್ಕ ಚಿಕ್ಕ ಒಂದು ಒಂದು ಚಪ್ಪರವನ್ನು ಹಾಕಿ, ದೇವು ಹೂವಿನ ಚಪ್ಪರವನ್ನು ಹಾಕಿ ಹಲವಾರು ದೇವರುಗಳ ಮೂರ್ತಿಗಳನ್ನ ಇಟ್ಟಿದ್ದಾರೆ. ಇಲ್ಲಿ ಸುಮಾರೊಂದು ಇಪ್ಪತ್ತೊಂದು ಕಲಶಗಳನ್ನ ಇಟ್ಟಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಮೂರು ಮೂರು ಆರು ಒಂಬತ್ತು ಮೂರು ಹನ್ನೆರಡು ಹದಿನೆಂಟು ಇಪ್ಪತ್ತೊಂದು ಇಪ್ಪತ್ನಾಲ್ಕು ಕಲಶವನ್ನು ಇಟ್ಟಿರ್ತಕ್ಕಂಥದ್ದು. ಶಿವರಾತ್ರೀಶ್ವರ ಭಗವತ್ಪಾದರ ಒಂದು ಫೋಟೋ ಮುಂದೆ ಇಪ್ಪತ್ನಾಲ್ಕು ಕಲಶಗಳನ್ನ ಇಟ್ಟಿರೋದು. ಮೂರು ಮೂರು ಆರು ಮೂರು ಒಂಬತ್ತು ಮೂರು ಹನ್ನೆರಡು ಮೂರು ಹದಿನೈದು ಹದಿನೆಂಟು ಇಪ್ಪತ್ನಾಲ್ಕು ಕಲಶಗಳನ್ನ ಇಟ್ಟಿರ್ತಕ್ಕಂಥ ತಾವು ನೋಡ್ತಾ ಇದ್ದೀರಾ. ಈಗ ಇಲ್ಲಿ ಬೇರೆ ಬೇರೆ ಆಗಿರಂತ ಆ ಹೂವಿನ ಚಪ್ಪರ ಹಾಕಿದ್ದಾನೆ. ಅಲ್ಲಿ ವಿಶೇಷವಾಗಿ ಬೇರೆ ಬೇರೆ ದೇವರ ಮೂರ್ತಿಗಳನ್ನ ಇಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿ ಒಂದು ದೇವರ ಮೂರ್ತಿಗಳನ್ನ ಇಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಇಲ್ಲಿ ಗರ್ಭಗುಡಿ ಪ್ರಾಂಗಣ ಇತ್ತ ಮೇಲೆ ಇಲ್ಲಿ ಒಂದು ಬೆಳ್ಳಿ ರಥವನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಬೆಳ್ಳಿ ರಥದಲ್ಲಿ ಶಿವರಾತ್ರೀಶ್ವರ ಭಗವತ್ಪಾದರ ಒಂದು ಪುತ್ಥಳಿಯನ್ನ ಇಟ್ಟಿದ್ದಾರೆ. ಇಲ್ಲಿ ಆ ಪುತ್ಥಳಿನ ಎಲ್ಲ ಕೂಡ ನೋಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಕೈ ಮುಗ್ಕೊಂಡು ಬರ್ತಾ ಇದ್ದಾರೆ. ಈಗ ಬೆಳ್ಳಿಯ ರಥವನ್ನ ಸಿದ್ಧಪಡಿಸಿ.